ಹತ್ತೊಂಬತ್ತು ನೂರ ಐವತ್ತೆಂಟು ಜೂನ್ ಇಪ್ಪತ್ತು ಒರಿಸ್ಸಾ ರಾಜ್ಯದ ರಾಜಧಾನಿಯಾದ ಭುವನೇಶ್ವರದಿಂದ ಉತ್ತರ ಭಾಗಕ್ಕೆ ಸುಮಾರು ಮುನ್ನೂರು ಕಿಲೋಮೀಟರ್ ದೂರ ರಾಯ್ರಂಗ್ಪುರ್ ಎಂಬ ಪುಟ್ಟ ಪಟ್ಟಣ. ಅಲ್ಲೇ ಪಕ್ಕ ಉಪರ್ಬೇದ ಎಂಬ ಪುಟ್ಟ ಗ್ರಾಮ. ಈ ರಾಯ್ರಂಗ್ಪುರ್, ಉಪರ್ಬೇದ ಇವೆಲ್ಲಾನು ಒರಿಸ್ಸಾ ರಾಜ್ಯ ಆದ್ರೂನು ಜಾರ್ಖಂಡ್ ರಾಜ್ಯ ಅಂದ್ರೆ ಅಂದಿನ ಅವಿಭಜಿತ ಬಿಹಾರ ರಾಜ್ಯಕ್ಕೆ ತುಂಬಾ ಹತ್ತಿರವಾಗಿತ್ತು. ಈ ಜಾರ್ಖಂಡ್ನಲ್ಲಿ ಹೆಚ್ಚಾಗಿ ವಾಸಿಸುತ್ತಿದ್ದ ಸಂತಾಲಿ ಬುಡಕಟ್ಟು ವಿಭಾಗದವರೇ ಈ ಮೇಲೆ ಹೇಳಿದ ರಾಯ್ರಂಗ್ಪುರ್ ಭಾಗದಲ್ಲಿ ಹೆಚ್ಚಾಗಿ ವಾಸಿಸುತ್ತಿದ್ದವರು. ಇದೇ ವಿಭಾಗಕ್ಕೆ ಸೇರಿದ ಪಿರ್ಚಿ ನಾರಾಯಣ್ ಟುಡು ಅವರಿಗೆ ಒಬ್ಬಳು ಹೆಣ್ಣು ಮಗಳು ಜನಿಸುತ್ತಾಳೆ. ಮನೆಯವರೆಲ್ಲರೂ ಸೇರಿ ಆ ಹೆಣ್ಣು ಮಗುವಿಗೆ ದುರ್ಗಿ ಟುಡು ಎಂದು ನಾಮಕರಣ ಮಾಡುತ್ತಾರೆ. ಆ ಹೆಣ್ಣು ಮಗಳು ಆ ಊರಿನಿಂದ ಉನ್ನತ ವ್ಯಾಸಂಗ ಮಾಡಿದ ಮೊದಲ ಹೆಣ್ಣು ಮಗಳಾಗುತ್ತಾಳೆ. ಅದೇ ಹೆಣ್ಣು ಮಗಳು ಹಂತ ಹಂತವಾಗಿ ಬೆಳೆದು ನಮ್ಮ ದೇಶದ ಅತ್ಯುನ್ನತ ಹುದ್ದೆಯಾದ ರಾಷ್ಟ್ರಪತಿ ಸ್ಥಾನವನ್ನು ಅಲಂಕರಿಸುತ್ತ ನಮ್ಮ ದೇಶದ ಮೂರು ಸೇನಾ ವಿಭಾಗಗಳಿಗೂ ಮುಖ್ಯಸ್ಥೆಯಾಗಿ ಸರ್ವ ಸೈನ್ಯಾಧಿಪಳಾಗುತ್ತಾಳೆ. ಹೌದು ಸ್ನೇಹಿತರೆ, ದೇಶದ ಯಾವುದೋ ಮೂಲೆಯಲ್ಲಿ ಹುಟ್ಟಿ ಸ್ವಪ್ರಯತ್ನದಿಂದ ಈ ಎತ್ತರಕ್ಕೆ ಬೆಳೆದು ನಿಂತ ದ್ರೌಪದಿ ಮುರ್ಮು ಎಂಬ ಆ ಮಹಾತಾಯಿಯ ಕಥೆ ಅದು ನಿಜಕ್ಕೂ ಒಂದು ರೋಚಕ ಕಥೆ. ಆ ಕತೆ ನಾ ಕಂಡಂತೆ ನಿಮ್ಮ ಮುಂದೆ. ಯಾವುದೇ ಒಬ್ಬ ಮಹಾನ್ ವ್ಯಕ್ತಿಯ ಜೀವನ ಚರಿತ್ರೆಯಾಗಿರ್ಲಿ, ಮಹಾನ್ ಘಟನೆಗಳಾಗಿರ್ಲಿ, ಅದರಲ್ಲಿ ಎಲ್ಲೋ ಒಂದ್ ಕಡೆ ಟರ್ನಿಂಗ್ ಪಾಯಿಂಟ್ ಅಂತ ಇರುತ್ತೆ. ಒಂದು ನಿಮಿತ್ತ ಅಂತ ಹೇಳ್ಬೋದು, ಕಾರಣೀಕರ್ತಲಂತಲೂ ಹೇಳ್ಬೋದು. ಈ ನಿಮಿತ್ತವಾಗಿ ಬಂದವರು ಚರಿತ್ರೆಯಲ್ಲಿ ಉಲ್ಲೇಖಿಸಲ್ಪಟ್ಟಿರಬಹುದು, ಇಲ್ಲದೇ ಇರಬಹುದು. ನಮ್ಮ ಬಾಲಕಿ ದುರ್ಗಿಗೂ ಕೂಡ ಹಾಗೆಯೇ ಒಬ್ಬರು ದಾದಿ ಇದ್ದರು. ಅವರು ಜಮ್ಶೇಡ್ಪುರದಲ್ಲಿ ವಾಸವಾಗಿದ್ದರು. ಜಮ್ಶೇಡ್ಪುರ ಅನ್ನೋದು ಟಾಟಾ ಕಂಪನಿಯ ಪ್ರಧಾನ ಕೇಂದ್ರ. ಈ ಜಮ್ಶೇಡ್ಪುರ ಅದಾಗಲೇ ಬೆಳೆದ ಪಟ್ಟಣವಾಗಿತ್ತು. ಈ ದಾದಿ ದುರ್ಗಿ ಟುಡು ಚಿಕ್ಕವಳಾಗಿದ್ದಾಗ ಪುಟ್ಟ ಬಾಲಕಿಗೂ ಮನೆಯವರಿಗೂ ವಿದ್ಯೆಯ ಮಹತ್ವ ತಿಳಿ ಹೇಳಿದರು. ಹಾಗೆ ನೋಡಿದ್ರೆ ಆ ದಾದಿ ಖುದ್ದು ಅಷ್ಟೇನು ವಿದ್ಯಾವಂತೆ ಆಗಿರ್ಲಿಲ್ಲ, ಆದ್ರೂ ವಿದ್ಯೆಯ ಮಹತ್ವ ಅವರು ಅರಿತಿದ್ದರು. ನೀನು ಒಬ್ಬಳು ಹೆಣ್ಣು ಮಗಳು, ನಿನ್ನ ಹಣೆಯಲ್ಲಿ ಏನು ಬರೆದಿದೆ ಅಂತ ನನಗೆ ತಿಳಿಯದು. ಆದರೆ ನೀನು ವಿದ್ಯಾವಂತೆ ಆಗ್ಬೇಕು, ಜೀವನದಲ್ಲಿ ಹೋರಾಡ್ಬೇಕು ಎಂಬ ಆ ದಾದಿಯ ಮಾತುಗಳು ನಮ್ಮ ಬಾಲಕಿ ದುರ್ಗಿಗೆ ಒಂದು ಪ್ರೇರಣೆಯಾಗುತ್ತದೆ.
ಶಾಲೆಗೆ ಸೇರಿಸಬೇಕಾದ್ರೆ ಮೇಷ್ಟ್ರು ಆ ಹೆಣ್ಣು ಮಗುವಿನ ಹೆಸರನ್ನ ದ್ರೌಪದಿ ಎಂದು ಮರುನಾಮಕರಣ ಮಾಡುತ್ತಾರೆ. ಹೀಗೆಯೇ ದುರ್ಗಿ ದ್ರೌಪದಿಯಾದಳು. ಪ್ರಾಥಮಿಕ ವಿದ್ಯಾಭ್ಯಾಸದ ನಂತರ ದ್ರೌಪದಿಯವರು ಭುವನೇಶ್ವರಕ್ಕೆ ಬಂದು ಒಂದು ಉನ್ನತ ವಿದ್ಯಾಭ್ಯಾಸ ಪೂರ್ತಿಗೊಳಿಸುತ್ತಾರೆ. ಆ ಊರಿನಿಂದ ಉನ್ನತ ವ್ಯಾಸಂಗ ಮಾಡಿದ ಮೊದಲ ಹೆಣ್ಣು ಮಗಳಾಗುತ್ತಾಳೆ. ಹತ್ತೊಂಬತ್ ನೂರ ಎಪ್ಪತ್ತ ಒಂಬತ್ತರಲ್ಲಿ ಒರಿಸ್ಸಾ ಸರ್ಕಾರದ ಕೆಳಗೆ ನೀರಾವರಿ ಇಲಾಖೆಯಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಸೇರುತ್ತಾರೆ. ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದ ಶ್ಯಾಮ್ ಚರಣ್ ಮುರ್ಮು ಅವರನ್ನ ಮದುವೆಯಾಗುತ್ತಾರೆ. ಹೀಗೆ ದ್ರೌಪದಿಯವರು ದ್ರೌಪದಿ ಮುರ್ಮು ಆದರು. ಮಕ್ಕಳು ಜನಿಸುತ್ತಾರೆ. ಬ್ಯಾಂಕ್ ಕೆಲಸ ಅಂದ್ರೆ ನಮ್ಗೆಲ್ರಿಗೂ ಗೊತ್ತೇ ಇದೆ, ಟ್ರಾನ್ಸ್ಫರ್ ಆಗುತ್ತಾನೆ ಇರುತ್ತದೆ. ಯಾರು ಏನು ಹೇಳಿದರೂ ನಮ್ಮದೊಂದು ಪುರುಷ ಪ್ರಧಾನ ಸಮಾಜ ತಾನೇ. ಆ ಕಾಲದಲ್ಲಿ ಅದು ಇನ್ನಷ್ಟು ಗಟ್ಟಿಯಾಗಿಯೇ ಇತ್ತು. ಪುರುಷ ಪ್ರಧಾನ ಸಮಾಜದಲ್ಲಿ ತ್ಯಾಗ ಅನ್ನೋದು ಹೆಣ್ಣು ಮಕ್ಕಳಿಗೆ ಮಾತ್ರ ಸೀಮಿತ ಅಲ್ವೇ? ಕುಟುಂಬ, ಮಕ್ಕಳನ್ನು ಬೆಳೆಸುವ ಜವಾಬ್ದಾರಿ. ಹೀಗೆ ದ್ರೌಪದಿ ಮುರ್ಮು ಅವರಿಗೆ ಹತ್ತೊಂಬತ್ ನೂರ ಎಂಬತ್ತ ಮೂರರಲ್ಲಿ ಕೆಲಸ ಬಿಡಬೇಕಾಗಿ ಬಂತು. ಮುಂದೆ ಹತ್ತೊಂಬತ್ ನೂರ ತೊಂಬತ್ತ ನಾಲ್ಕರಲ್ಲಿ ರಾಯ್ರಂಪುರದಲ್ಲಿ Aurobindo Internal Education and Research Centre ಎಂಬ ಶಾಲೆಯಲ್ಲಿ ಅಧ್ಯಾಪಿಕೆಯಾಗಿ ಪುನಃ ಕೆಲಸಕ್ಕೆ ಸೇರುತ್ತಾರೆ. ಹತ್ತೊಂಬತ್ ನೂರ ತೊಂಬತ್ತ ಏಳರಲ್ಲಿ ದ್ರೌಪದಿ ಮುರ್ಮು ಅವರು ಸ್ವತಂತ್ರ ಸ್ಥಾನಾರ್ಥಿಯಾಗಿ ನಗರ ಪಂಚಾಯತಿಯಿಂದ ಸ್ಪರ್ಧಿಸಿ ಜಯಗಳಿಸುತ್ತಾರೆ. ಎರಡ್ ಸಾವಿರನೇ ಇಸವಿಯಲ್ಲಿ ರಾಯ್ರಂಪುರ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಒಡಿಶಾ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಮುಂದೆ ಎರಡ್ ಸಾವಿರದ ಒಂಬತ್ತರ ತನಕ ವಿಧಾನಸಭಾ ಸದಸ್ಯೆಯಾಗಿ ಮುಂದುವರಿಯುತ್ತಾರೆ. ಎರಡ್ ಸಾವಿರದ ಮಾರ್ಚ್ ಆರರಿಂದ ಎರಡ್ ಸಾವಿರದ ನಾಲ್ಕು ಮೇ ಹದಿನಾರರ ತನಕ ಒರಿಸ್ಸಾ ಸರ್ಕಾರದಲ್ಲಿ ವಾಣಿಜ್ಯ, ಸಾರಿಗೆ, ಮೀನುಗಾರಿಕೆ, ಪಶುಸಂಗೋಪನೆ ಮೊದಲಾದ ಇಲಾಖೆಗಳ ರಾಜ್ಯ ಮಂತ್ರಿಯಾಗಿ ಸಹ ಕರ್ತವ್ಯ ನಿರ್ವಹಿಸುತ್ತಾರೆ. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತ ಒಂದರ ತನಕ ಬುಡಕಟ್ಟು ಹಾಗೂ ಹಿಂದುಳಿದ ವರ್ಗದವರು ಮೂವತ್ತೊಂಬತ್ತು ಶೇಕಡ ವಾಸಿಸುತ್ತಿದ್ದ ಜಾರ್ಖಂಡ್ ರಾಜ್ಯದ ರಾಜ್ಯಪಾಲೆಯನ್ನಾಗಿ ಕೇಂದ್ರ ಸರ್ಕಾರ ನೇಮಿಸುತ್ತದೆ.
ಜೀವನ ಎಂಬುದು ಏಕಮುಖ ಪ್ರಯಾಣ ಅಲ್ಲ ತಾನೇ, ಏರಿಳಿತಗಳು ಇದ್ದೇ ಇರುತ್ತದೆ. ದ್ರೌಪದಿ ಮುರ್ಮು ಅವರು ಎರಡ್ ಸಾವಿರದ ಒಂಬತ್ತರ ಮಹಾಚುನಾವಣೆಯಲ್ಲಿ ಮಯೂರ್ಭಂಜ್ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲುತ್ತಾರೆ. ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅವರಿಗೆ ಉಂಟಾದ ವೈಯಕ್ತಿಕ ನಷ್ಟಗಳು ತುಂಬಲು ಅಸಾಧ್ಯವಾದುದು ಸ್ನೇಹಿತರೆ. ಅವರು ತಮ್ಮ ಇಬ್ಬರು ಮಕ್ಕಳನ್ನ ಹಾಗೂ ಪತಿಯನ್ನ ಇದೇ ಸಮಯದಲ್ಲಿ ಕಳೆದುಕೊಳ್ಳುತ್ತಾರೆ. ಇಂತಹ ಪರಿಸ್ಥಿತಿ ಯಾರಿಗೆ ತಾನೇ ಎದುರಿಸಲು ಸಾಧ್ಯ? ದ್ರೌಪದಿ ಮುರ್ಮು ಅವರು ಅವರೇ ಒಂದು ಸಂದರ್ಶನದಲ್ಲಿ ಹೇಳಿದ ಪ್ರಕಾರ ಆ ಸಮಯದಲ್ಲಿ ಅವರು ಮಾನಸಿಕ ಒತ್ತಡವನ್ನು ತಾಳಲಾರದೆ ಡಿಪ್ರೆಷನ್ಗೆ ಹೋಗಿದ್ರಂತೆ. ಕಾಲಚಕ್ರ ಅಂತೂ ತಿರುಗುತ್ತಾನೇ ಇರುತ್ತೆ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತ ಎರಡನೇ ಇಸವಿ ಜೂನ್ ತಿಂಗಳ ಒಂದು ಸಂಜೆ ದ್ರೌಪದಿ ಮುರ್ಮು ಅವರು ಅವರ ಗ್ರಾಮದ ಸ್ವಂತ ಮನೆಯಲ್ಲಿ ವಿಶ್ರಾಂತಿ ಜೀವನ ನಡೆಸುತ್ತಿದ್ದರು. ಅವರ ಫೋನು ಒಂದೇ ಸಮನೆ ರಿಂಗಣಿಸತೊಡಗಿತು. ಯಾವುದೋ ಕೆಲಸದ ಗೋಜಿಯಲ್ಲಿದ್ದ ದ್ರೌಪದಿ ಮುರ್ಮು ಅವರಿಗೆ ಫೋನಿನ ಸದ್ದು ಕೇಳಿಸಲೇ ಇಲ್ಲ. ಒಂದು ಕೊಂಚ ಹೊತ್ತಿನ ನಂತರ ಅದೇ ಊರಿನಲ್ಲೇ ಮೆಡಿಕಲ್ ಶಾಪ್ನಲ್ಲಿ ಕೆಲಸದಲ್ಲಿದ್ದ, ಅಂದ್ರೆ ದ್ರೌಪದಿ ಮುರ್ಮು ಅವರು ಜಾರ್ಖಂಡ್ ರಾಜ್ಯದ ರಾಜ್ಯಪಾಲೆಯಾಗಿದ್ದಾಗ ಪರ್ಸನಲ್ ಸ್ಟಾಫ್ ಆಗಿದ್ದ ಆತನ ಫೋನು ರಿಂಗಣಿಸತೊಡಗಿತು. ಫೋನ್ ಕೈಗೆತ್ತಿಕೊಂಡರೆ ಆ ಕಡೆಗಿಂದ ಪ್ರಧಾನಮಂತ್ರಿಯವರಿಗೆ ದ್ರೌಪದಿ ಮುರ್ಮು ಅವರಲ್ಲಿ ಮಾತನಾಡಬೇಕು ಎಂಬ ವಿಚಾರ ಕೇಳಿಬರುತ್ತದೆ. ದಂಗಾದವನು ಆಶ್ಚರ್ಯದಿಂದಲೂ ಉತ್ಸಾಹದಿಂದಲೂ ದ್ರೌಪದಿ ಮುರ್ಮು ಅವರ ಮನೆಯ ಕಡೆಗೆ ಓಡೋಡಿ ಬರುತ್ತಾನೆ. ದ್ರೌಪದಿ ಮುರ್ಮು ಅವರನ್ನ ರಾಷ್ಟ್ರಪತಿ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ ವಿಚಾರ ಊರಿಗೆ ಊರೇ ಹಬ್ಬುತ್ತದೆ. ಅತ್ಯುನ್ನತ ಪದವಿಗೆ ಏರುವ ಮುನ್ನ ಅವರನ್ನ ಒಂದು ಕ್ಷಣವಾದರೂ ಕಣ್ಣಾರೆ ನೋಡಲು ಸುತ್ತಮುತ್ತಲಿನ ಊರುಗಳಿಂದ ಆ ಬಾಲವೃದ್ಧ ಜನ ಹರಿದು ಬರುತ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಎರಡು ಜುಲೈ ಇಪ್ಪತ್ತೆರಡರಂದು ಶ್ರೀಮತಿ ದ್ರೌಪದಿ ಮುರ್ಮು ಅವರು ನಮ್ಮ ದೇಶದ ಹದಿನೈದನೇ ರಾಷ್ಟ್ರಪತಿಯಾಗಿ ಆಯ್ಕೆಯಾಗುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತಾರರಂದು ಸುಪ್ರೀಂ ಕೋರ್ಟ್ನ ಅಂದಿನ ನ್ಯಾಯಾಧೀಶರಾದ justice Shri N V Ramana ಅವರಿಂದ ರಾಷ್ಟ್ರಪತಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಾರೆ. ಇವರು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಪ್ರಥಮ ರಾಷ್ಟ್ರಪತಿ, ಭಾರತದ ಅತಿ ಕಿರಿಯ ರಾಷ್ಟ್ರಪತಿ, ಸ್ವಾತಂತ್ರ್ಯಾನಂತರ ಭಾರತದಲ್ಲಿ ಹುಟ್ಟಿದ ಪ್ರಥಮ ರಾಷ್ಟ್ರಪತಿ. ಹೀಗೆ ಹೀಗೆ ಅವರ ಹೆಸರಿನ ಮುಂದೆ ಬರೆದ ದಾಖಲೆಗಳು.
ಸ್ನೇಹಿತರೆ, ಚಿಕ್ಕ ಚಿಕ್ಕ ವಿಷಯಗಳಿಗೂ ನಿರಾಸೆ ಅನುಭವಿಸುವ ನಾವುಗಳು ನಮಗೆ ಲಕ್ಷ್ಯ ಎಂಬುದೊಂದಿದ್ದರೆ ದೇಶದ ಯಾವುದೇ ಮೂಲೆಯಲ್ಲಿ ಹುಟ್ಲಿ, ಯಾವ ಜಾತಿ ವರ್ಗ ಪಂಗಡದಲ್ಲೇ ಹುಟ್ಲಿ, ಹೆಣ್ಣಾಗಲಿ ಗಂಡಾಗಲಿ, ನಮ್ಮ ಸಾಧನೆ ಎಂಬುದೊಂದಿದ್ದರೆ ಏನನ್ನೂ ಸಾಧಿಸಬಹುದು ಎಂಬುದಕ್ಕೆ ಶ್ರೀಮತಿ ದ್ರೌಪದಿ ಮುರ್ಮು ಎಂಬ ಆ ಮಹಾತಾಯಿಯ ಜೀವನ ಚರಿತ್ರೆಗಿಂತ ದೊಡ್ಡ ಉದಾಹರಣೆ ಕೊಡಲು ಸಾಧ್ಯವೇ ಸ್ನೇಹಿತರೆ? ಖಂಡಿತ ಇಲ್ಲ ಅನ್ಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.